ಹಿರಿಯ ನಾಗರಿಕರಿಗೆ, ವೃದ್ಧರಿಗೆ, ಮಹಿಳೆಯರಿಗೆ, ಮಕ್ಕಳಿಗೆ, ಸಾರ್ವಜನಿಕರಿಗಾಗಿ ಪಾಂಡವ ಕ್ರೀಡಾಂಗಣದ ಪಕ್ಕದಲ್ಲಿ ನಿರ್ಮಿಸಿರುವ ಪಾರ್ಕ್ ಅಭಿವೃದ್ಧಿಯ ಹೆಸರಿನಲ್ಲಿ ಕೋಟ್ಯಂತರ ಹಣವನ್ನು ತಂದು ಅರ್ಧಂಬರ್ಧ ಕೆಲಸ ಮಾಡಿ ನಿಲ್ಲಿಸಿದ್ದಾರೆ. ಹಿರಿಯ ನಾಗರಿಕರು ವ್ಯಾಯಾಮ ಮಾಡಲು ಅಳವಡಿಸಿರುವ ಸಲಕರಣೆಗಳನ್ನು, ಮಕ್ಕಳು ಆಟವಾಡಲು ನಿರ್ಮಿಸಿರುವ ಪೀಠೋಪಕರಣಗಳು ಮುರಿದಿವೆ. ಒಟ್ಟಿನಲ್ಲಿ ಪಾಂಡವಪುರ ಪಾರ್ಕ್ ಅವ್ಯವಸ್ಥೆಯಿಂದ ಕೂಡಿದೆ ಎಂದು ಹಿರಿಯ ನಾಗರಿಕರು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಈ ಹಿಂದೆ ಯಾರೋ ಮಾಡಿಕೊಟ್ಟಿರುವ ಪಾರ್ಕನ್ನು ಏಕೆ ಹಾಳು ಮಾಡುತ್ತೀರಾ? ಅರ್ಧಂಬರ್ಧ ಕೆಲಸ ಮಾಡಿ ನಿಂತಿರುವ ಪಾರ್ಕನ್ನು ಬೇಗ ದುರಸ್ತಿ ಮಾಡಿ ಹಿರಿಯ ನಾಗರಿಕರಿಗೆ, ಮಹಿಳೆಯರಿಗೆ, ಮಕ್ಕಳಿಗೆ, ಸಾರ್ವಜನಿಕರಿಗೆ ಅನುಕೂಲವಾಗುವ ರೀತಿ ಪಾರ್ಕನ್ನು ಉಳಿಸಿಕೊಂಡು ಹೋಗಬೇಕು ಎಂದು ಎಂಐಎಡಬ್ಲ್ಇ ನಿರ್ಮಲೇಶ್ ಮತ್ತು ಎಇ ವಿಜಯ್ ದರ್ಶನ್ ರವರನ್ನು ತರಾಟೆಗೆ ತೆಗೆದುಕೊಂಡ ನಿವೃತ್ತ ಶಿಕ್ಷಕರು ಮರಿಸ್ವಾಮಿಗೌಡರು, ನಾಗರಾಜು, ತಮ್ಮಣ್ಣ, ದೇವೇಗೌಡರು, ಬಿಜೆಪಿ ಮುಖಂಡರಾದ ಎಚ್ಎನ್ ಮಂಜುನಾಥ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರು ಬೋರೇಗೌಡರು. ಬಿಜೆಪಿ ಮುಖಂಡರಾದ ಎಚ್ಎನ್ ಮಂಜುನಾಥ್ ಮಾತನಾಡಿ, ಸಂಬಂಧಪಟ್ಟ ಕಾಂಟ್ರಾಕ್ಟರ್ ಬಳಿ ಮಾತನಾಡಿ ಇನ್ನು 2 ದಿನದ ಒಳಗೆ ಅರ್ಧಕ್ಕೆ ನಿಂತಿರುವ ಪಾರ್ಕ್ ಕೆಲಸವನ್ನು ಪ್ರಾರಂಭಿಸಿ ಶೀಘ್ರದಲ್ಲಿ ಕೆಲಸವನ್ನು ಮುಗಿಸಬೇಕು. ಇಲ್ಲದಿದ್ದರೆ ಹಿರಿಯ ನಾಗರಿಕರು ಸಾರ್ವಜನಿಕರ ಜೊತೆಗೂಡಿ ಸಂಬಂಧಪಟ್ಟ ಇಲಾಖೆಯ ಮುಂದೆ ಹೋರಾಟವನ್ನು ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಜನರು ಸಾರ್ವಜನಿಕರ ಬಳಿ ಭಿಕ್ಷೆ ಬೇಡಿ ಪಾರ್ಕಿನಲ್ಲಿ ಬೆಳೆದಿರುವ ಮುಳ್ಳಿನ ಗಿಡಗಳು, ಬೇಲಿಗಳನ್ನು ನಾವೇ ಸ್ವತಃ ನಿಂತು ಕೀಳಿಸುತ್ತಿದ್ದೇವೆ. ಹಲವಾರು ವಿಷಕಾರಿ ಸರ್ಪಗಳು, ಚೇಳುಗಳು ಪಾರ್ಕಿನ ತುಂಬ ಸೇರಿಕೊಂಡಿವೆ. ಸಂಬಂಧಪಟ್ಟ ಇಲಾಖೆಯ ಇಂಜಿನಿಯರ್ಗಳು ಕಾಂಟ್ರಾಕ್ಟರ್ ಬಳಿ ಮಾತನಾಡಿ ಅರ್ಧಕ್ಕೆ ನಿಂತಿರುವ ಮ್ಯೂಸಿಕಲ್ ಲೈಟಿಂಗ್ಸ್, ಹಿರಿಯ ನಾಗರಿಕರು ವ್ಯಾಯಾಮ ಮಾಡಲು ಅಳವಡಿಸಿರುವ ಸಲಕರಣೆಗಳನ್ನು ದುರಸ್ತಿ ಮಾಡಿಸಿ, ಮಕ್ಕಳು ಆಟವಾಡಲು ನಿರ್ಮಿಸಿರುವ ಪೀಠೋಪಕರಣಗಳನ್ನು ಸರಿಪಡಿಸಿ ಸಂಬಂಧಪಟ್ಟ ಇಲಾಖೆ ನಿರ್ವಹಣೆ ಮಾಡಲು ವಹಿಸಿಕೊಡಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಎಚ್ಎನ್ ಮಂಜುನಾಥ್, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರು ಬೋರೇಗೌಡ, ನಿವೃತ್ತ ಶಿಕ್ಷಕರು ಮರಿಸ್ವಾಮಿಗೌಡ, ದೇವೇಗೌಡ, ನಾಗರಾಜು, ತಮ್ಮಣ್ಣ, ಗೋಪಾಲ್ಗೌಡ, ಹೊಸಕೋಟೆ ವಿಜೇಂದ್ರ ಸೇರಿದಂತೆ ಹಿರಿಯ ನಾಗರಿಕರು ಇದ್ದರು. Shakti news Kannada TV, Madhu B Gowda, Beerashettahalli.
ಇದೊಂದು ಬಿಟ್ರೆ ಇವೆರಡು ಇರಬಾರ್ದು. ಆಗ ಇದು ಇದೇನ್ ಮಾಡ್ತೀವಿ?
ಬೋರ್ದು ಕನೆಕ್ಷನ್ ಹಾಕೊಂಡಿಲ್ಲ.
ಎಲೆಕ್ಟ್ರಿಫಿಕೇಶನ್ ಮಾಡ್ತಾರೆ, ಚೆನ್ನಾಗುತ್ತೆ ಎಲ್ಲ ನೀರು ಹೋಗು. ಕೆಲವು ಎಕ್ಸ್ಪರ್ಟ್ಸ್ ಬೇಕು, ಅವನ ಎಕ್ಸ್ಪರ್ಟ್ಸ್ ಅವನು ಬಂದಿಲ್ಲ ಅಂತ ಹೇಳಿ ಇದೇ ಕತೆ ಹೇಳ್ಕೊಂಡು ನನಗೆ ಯಾವಾಗ ನಾನು ಬೆಳೆಯಕ್ಕೆ ಶುರು ಮಾಡಿದೆ ಮಾಡ್ಬೋದು ಅಂದರೆ
ಎಲ್ಲ ಸೇರ್ಕೊಂಡ್ ಬರೀ ಹಾಕ್ಬಿಟ್ಟು
ಹಿಂಗೆ ಹಿಂಗೆ.
ಹಾ.
ಇವೇ ಮಿಷಿನೇ ಹೊಡ್ಕೊಂಡು.
ಏನ್ ಮಾಡ್ತಾರೆ ಅವ್ರಿಗೆ ಇದಾಗಿಲ್ಲ.
ಏನು ಉಪಯೋಗ ಅದು ಅಂತ. ಇಲ್ಲಿ ಮೂರೇ ನಾಲ್ಕೇ ಗಿಡ ಇರ್ಬೇಕು.
ಮೈ.
ಕೆಲವು ಕೆಲವು ಟೈಮು ಹೇಳ್ದು ಉತ್ತರ ಹೇಳಕ್ ಆಗದೆ ಇರ್ತಿಲ್ಲ, ಅದು
ಹೋಗಲ್ಲ ನಾವು ರೈತರು.
ಆಫೀಸ್
ಹೇಳ್ತೀನಿ ನಾನು.
ನಿಮ್ಮ ಮಂಡ್ಯ
ಹಾಕ್ಬೋದು. ಇಲ್ಲ ಇಲ್ಲ,
ಈಗ ನಮ್ಗೆ
ಮಾಡೋಣ.
ತಗೊಂಡೆ ತಗೊಂಡೆ ಅಣ್ಣ, ಇಬ್ರು ಇವ್ರದ್ದು ಇಬ್ರು ಇಲ್ಲಿ ಸರ್ಕಾರ ಆಫೀಸಲ್ಲಿ ಎಲ್ಲರ ಮಾಡಿದ್ದೀವಿ. ಫೋನ್ ಮಾಡಿ ಫೋನ್ ಮಾಡಿ ಡೇಟ್ ಕೊಟ್ಟು ಡೇಟ್ ಕೊಟ್ಟವರು.
ತಿಂಗಳಾಯ್ತು.
ಹಾಂ, ಕೊಡ್ತಾನೇ ಇದ್ರು.
ಆದ್ರೂ ನಮ್ಮ ಪಾಪಣ್ಣಂತೂ ಅಯ್ಯೋ ರಾಮ, ಅವ್ರಿಗೇನೋ ಎಷ್ಟೊಂದು ಅನುಕೂಲ ಮಾಡ್ಕೊಡೋನ್ ಗೊತ್ತಾ ಕೆಲಸ ಮಾಡೋಣ.
ಇಲ್ಲ, ಮಾತಾಡೋದು ಇವತ್ತೇನು
ಹೇಳಿ.
ಈಗ
MIಗೆ ಸೇರಿದಂಥ, MI ಡಿಪಾರ್ಟ್ಮೆಂಟ್ಗೆ ಸೇರಿದಂಥ ಈ ಪಾರ್ಕ್ ಇತ್ತು. ಈ ಪಾರ್ಕ್ ವಿಚಾರವಾಗಿ ಇಲ್ಲಿ ಹಿರಿಯ ಹಿರಿಯ ನಾಗರಿಕರು ಇಲ್ಲಿರೋಂಥ ಸಮಸ್ಯೆಗಳು, ಇಲ್ಲಿ ಏನು ಇಲ್ಲಿ ಇವತ್ತು ಕಾಡು ಥರ ಬೆಳ್ಕೊಂಡಿತ್ತು ಎಲ್ಲ ಗಿಡ ಗಂಟೆಗಳು, ಅವೆಲ್ಲನೂ ಸ್ವತಃ ದುಡ್ಡನ್ನ ಅವ್ರು ಕಲೆಕ್ಷನ್ ಮಾಡಿ ಇವತ್ತು ಸಮಾಜದಲ್ಲಿ ಎಲ್ಲರೂ ತಿರುಗಿ ನೋಡಬೇಕು, ಸರ್ಕಾರನೂ ತಿರುಗಿ ನೋಡಬೇಕು, ಆ ಥರ ಕೆಲಸ ಮಾಡಿಸಿದ್ರು. ಆದರೆ ಅಧಿಕಾರಿಗಳು ಕಾಂಟ್ರಾಕ್ಟ್ದಾರದ್ದು ಏನೋ ಅವರ ಒಂದು ವಿಚಾರವಾಗಿ ನೆಗ್ಲೆಕ್ಟ್ ಆಗಿ ಕೆಲಸ ಆಗಿರಲಿಲ್ಲ. ಇವತ್ತಿನ ದಿನ ಇವತ್ತು ಇಂಜಿನಿಯರ್ಗಳು ಇಲ್ಲಿಗೆ ಬಂದು ಇವತ್ತೆಲ್ಲ ನೋಡಿ 2 ದಿನ ಟೈಮ್ ತಗೊಂಡಿದ್ದಾರೆ. ಇನ್ನು 2 ದಿನದಲ್ಲಿ ಎಲ್ಲ ಸಂಪೂರ್ಣ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಸರ್ಕಾರ ಮಾಡೋಕ್ಕಾಗದೇ ಅಂತ ಕೆಲಸನ ಇಲ್ಲಿ ನಾಗರಿಕರೆಲ್ಲ ಸೇರ್ಕೊಂಡು ಮಾಡಿದ್ದೀರಿ, ಅದಕ್ಕೂ ಅವರು ಧನ್ಯವಾದ ತಿಳಿಸ್ತಾರೆ.
ಇದೇನಾಗಿದೆ, ತಬ್ಬಲಿಯಾಗಿದೆ ಪಾರ್ಕ್. ಇಲ್ಲಿ ಸರ್ಕಾರದವರು ಅದು ಮಾಡಿಸ್ತಾರೆ ಅಂತ ಗೊತ್ತಿಲ್ಲ ನಮಗೆ, ಇಲ್ಲ ಕಾರ್ಪೊರೇಷನ್ ಅವ್ರು ಮಾಡಿಸ್ತಾರೆ ಅಂತ ಗೊತ್ತಿಲ್ಲ, ಪುರಸಭೆ ಮಾಡಿಸ್ತಾರೆ ಅಂತ ಗೊತ್ತಿಲ್ಲ. ಪುರಸಭೆ ಅಂತಾರೆ ನಮಗೆ ಗೊತ್ತೇ ಇಲ್ಲ ಇದು ಅಂತಾರೆ. ಅವಯ್ಯ ಪುರಸಭೆ ಲೆಕ್ಕದಲ್ಲಿ ಇಡೀ ಈ ಟೌನ್ ವ್ಯಾಪ್ತಿಯಲ್ಲಿ ಸುತ್ತಬೇಕಾಗಿತ್ತು. ಮನೇಲಿ ಕೂತ್ಕೊಂಡು ರೂಮಲ್ಲಿ ಕೂತ್ಕೊಂಡು ಬಿಲ್ ಮಾಡ್ಕೊಂಡವನು ಅದಕ್ಕೆ ಬಂದಿರೋನ ಹೊರ್ತು ಇಲ್ಲ ಯಾತಕ್ಕೂ ಬಂದಿಲ್ಲ. ನಾವು ಹೋಗಿ ಇವರು ನಾವೆಲ್ಲ ಕೇಳಿದ್ರೆ ನಮ್ದಲ್ಲ, ಇರಿಗೇಷನ್ಗೆ ಹೋದ್ರೆ ನಮ್ದಲ್ಲ ಅಂದರು. ಇವರು ನಾಗಮಂಗಲ ಆಫೀಸು ನಾಗಮಂಗಲಕ್ಕೆ ಹೋಗತ್ತದ. ನಾವು ಒಂದು ಪಾರ್ಕ ಹಿಂದೆ ಯಾರೋ ಮಾಡಿಕೊಟ್ಟವ್ರೆ, ಅದನ್ನು ಉಳಿಸ್ಕೊಳ್ಳೋ ಜವಾಬ್ದಾರಿ ನಮ್ಮ ಅಧಿಕಾರಿಗಳ್ದಿದ್ದು. ಇದಾಗಲಿಲ್ಲ ಅಂತ ಕೇಳಿದಂಥ ಕಾಲದಲ್ಲಿ ನಾವು ವಿಧಿ ಇಲ್ಲದೇ ಎಲ್ಲ ಹಿರಿಯ ನಾಗರಿಕರು ಸೇರಿ ನಾವೆಲ್ಲ ನಿಂತು ಹಣವನ್ನು ಚಂದ ವಸೂಲಿ ಮಾಡಿ ಈ ಕೆಲಸವನ್ನು ನಾವು ಮಾಡ್ಕೊಂಡಿದ್ದೀವಿ. ಹಾವುಗಳು ಸಿಕ್ಕಾಪಟ್ಟೆ ಅವಳಿ ಆದ ಪ್ರಯತ್ನ ಅವೆಲ್ಲ ಈಗ ಮಕ್ಕಳು, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ತಿರುಗಾಡೋಕೆ ಆಗ್ತಾ ಇರಲಿಲ್ಲ. ಅದನ್ನು ಸರಿಪಡಿಸಿ ಈಗ ವಾಕ್ ಮಾಡುವ ವ್ಯವಸ್ಥೆಯನ್ನು ಪಾರ್ಕನ್ನು ಉಳಿಬೇಕು ಅಂತ ಹೇಳಿ ನಾವು ಒಂದು ತೀರ್ಮಾನ ತಗೊಂಡು ಮಾಡ್ತಾ ಇದ್ದೀವಿ ಸರ್. ಇನ್ನು ಮುಂದೆ ಅಧಿಕಾರಿಗಳು ಯಾವ ಇಲಾಖೆಗೆ ಸೇರಿದ ಗೊತ್ತಿಲ್ಲ, ಅವ್ರು ಬಂದು ನಿಂತ್ಕೊಂಡು ಮಾಡಬೇಕು, ಮಾಡ್ಕೊಡ್ತೀವಿ ಅಂತ ಇವತ್ತು ಹೇಳ್ತಾವ್ರೆ ಇಂಜಿನಿಯರು. ಮುಂದೆ ಒಂದು 2 ದಿವಸ ಅಂತ ಕಾದು ನೋಡ್ತೀವಿ.
ನಿಮ್ಮ ಹೆಸರು?
ಅಂಥ ಕಾಲಕ್ಕೆ ಬಿಡುದಿಲ್ಲ ಇನ್ನು ನಾವು.
ನಿಮ್ಮ ಹೆಸರು?
ದೇವೇಗೌಡರು ಅಂತ, ನಾಗರಾಜ್.
ನಿಮ್ಮ ಹೆಸರು? ನಾಗರಾಜ್ ಸರಿ.
ಅವರು ಬೋರೇಗೌಡರು.
ತಮ್ಮಣ್ಣ.
ತಮ್ಮಣ್ಣ ಅಂತ ಕಣ.
ತಮ್ಮಣ್ಣ.
ನನ್ನ ಫೋಟೋ ಚೆನ್ನಾಗಿ ಹೊಡ್ಕಣ.
ಎಲ್ಲ ನಿವೃತ್ತ ಶಿಕ್ಷಕರು.
ನಾವೆಲ್ಲ ನಿವೃತ್ತಿಯರೇ.
ಇವ್ರು ತಾಲೂಕು ಪಂಚಾಯತಿ ಅಧ್ಯಕ್ಷ, ಮಾಜಿ ಅಧ್ಯಕ್ಷ.
ಮಾಜಿ ಅಧ್ಯಕ್ಷರು.
ನಾವು ಯಾವ ನಿವೃತ್ತಿ ಇಲ್ಲ ಅಣ್ಣ, ವ್ಯವಸಾಯಗಾರರು ನಾವು.
ಅಮ್ಮನವ್ರಿಗೆಲ್ಲ ಬರ್ತಾರೆ.
ಕಾಲೇಜ್ ಮಕ್ಕಳನ್ನ ಒಂದಿನ ಕರ್ಕೊಂಡ್
ಹ್ಮ್.
ಪಾರ್ಕ್ ಈಗ ಸುಮಾರು 800 ಕೋಟಿ ಖರ್ಚಾಗಿದೆ ಸರ್. ಇದು ಇರ್ತದೆ ಸಾರ್ವಜನಿಕ ದುಡ್ಡು.
ಬಿಗಿತಾ ಹೋಗ್ಬಿಟ್ಟಿಲ್ಲ, ದುಡ್ಡು ಕಿತ್ತೀವಿ ಕಣಪ್ಪ.
ಎಲ್ಲಾರ ತಾವು ಚಂದ ಹಾಕ್ತಾರ,
ಎಲ್ಲ ಚಂದ ಹಾಕ್ಬಿಡಿ ಎಲ್ಲಾರ್ದವೆ.
ಮಾಡ್ತಾರೆ ಇದನ್ನ. ಮಾನ ಮರ್ಯಾದೆ ಹೋಯ್ತಾರೆ ನಮ್ಗೆ.
ಮಾನ ಮರ್ಯಾದೆಲ್ಲ ಜನಗಳೆಲ್ಲ ಎಲ್ಲ ಬೈಯಕ್ಕೆ ಶುರುವಾದ್ರು. ನಾವೇ ಹಿರಿಯರೆಲ್ಲ ಸೇರ್ಕೊಂಡು ಮಾಡಿರುವಂಥದ್ದು.
ಈಗ ಅಲ್ಲಿ ಏನಾಗಿದೆ ಗೊತ್ತಾ ಸರ್, ಇದು ಮಾಡಿಸಿದಂಥ ಕಂಟ್ರಾಕ್ಟರು ಸುಮಾರು ದಿನಗಳ ನಂತರ ಈಗ 2 ವರ್ಷದ ಈಚೆಗೆ ಏನೂ ಮಾಡಲಿಕ್ಕೆ ಯಾರೂ ಬಂದಿಲ್ಲ. ಇಲ್ಲಿ ಇದೇನಾಯಿತು, ಹುಲ್ಲು ಸತ್ತೆ ಎಲ್ಲ ಬೆಳೆದು ಸುಮಾರು 2ರಿಂದ 2.5 ಅಡಿ ಬೆಳ್ಕೊಂತು. ಬೆಳೆದ ಮೇಲೆ ಏನಾಯಿತು, ಇಲ್ಲಿ ವಾಕ್ ಮಾಡೋಕ್ಕೆ ಅಂತ ತಿರುಗಾಡೋಕ್ಕೆ ತುಂಬ ತೊಂದರೆ ಆಯಿತು. ಆ ತೊಂದರೆ ಆದಂಥ ಕಾಲದಲ್ಲಿ ಇಲ್ಲೆಲ್ಲ ಹಿರಿಯ ನಾಗರಿಕರೆಲ್ಲ ತಿರುಗಾಡಿದಂಥ ಕಾಲದಲ್ಲಿ ಎಲ್ಲರೂ ಸೇರಿ ಚಂದ ವಸೂಲಿ ಮಾಡಿ ನಾವೇ ಸ್ವಚ್ಛ ಮಾಡ್ಕೊಳ್ಳೋಣ, ನಾವೇ ಸ್ವಚ್ಛ ಮಾಡ್ಕೊಳ್ಳೋಣ ಅಂತೇಳಿ ಒಂದು ತೀರ್ಮಾನ ಮಾಡ್ದೋ.
ಮಕ್ಕಳು ಆಟ ಆಡೋ ಸಾಮಾನೆಲ್ಲ ಒಡೆದೋಗಿದೆ.
ಆ ತೀರ್ಮಾನ ಮಾಡಿದಂಥ ಕಾಲದಲ್ಲಿ ಏನಾಯಿತು, ಎಲ್ಲರೂ ಸುಧಾ ಯಾರೋ ಬೇಸ ಕೇಳಿದ ತಕ್ಷಣದ ಹಣವನ್ನು ಎಲ್ಲ ಕೊಟ್ಟು ಯಾರೋ ಮಿಷಿನ್ ಹೊಡಿತಕ್ಕಂಥವ್ರನ್ನೆಲ್ಲ ಕರೆಸಿ ನಾವು ಎಲ್ಲವೂ ಜೊತೆ ಮಾಡಿ ಎಲ್ಲ ಹೊಡೆಸಿದ್ವಿ. ಅಲ್ಲಿ 10 ಹಾವುಗಳು, ಮಂಡಲದ ಹಾವುಗಳು, ಹಾವುಗಳಿದ್ದು ಅಲ್ಲಿ ಹಾವುಗಳೆಲ್ಲವ ಆ ಜನ ಕಂಡಾಗ ಭಾಳ ಭಯಭೀತರಾಗಿ ತಿರುಗಾಡಬೇಕು ಅಂತ ಕಷ್ಟ ಆಯಿತು. ಅಂಥ ಕಾಲದಲ್ಲಿ ನಾವೇನು ಮಾಡ್ತೇವೆ, ಸ್ವಚ್ಛ ಮಾಡಾದಮೇಲೆ ಇದನ್ನು ಮಾಡ್ಕೊಂಡು ಮುಂದೆ ಏನಾರು ಇದು ಸಂಬಂಧಪಟ್ಟ ಅಧಿಕಾರಿಗಳು ಸಂಬಂಧಪಟ್ಟಂಥ ಇಲಾಖೆಗೆ ಇದನ್ನು ವಹಿಸ್ಕೊಡ್ಬೋದು ಅಂಥೇಳಿ ನಾವು ಅದ್ರ ಬಗ್ಗೆ ಒಂದು ಮಾಹಿತಿನ ಮಾಡಿ ಕಳಿಸ್ತೋ. ಅದ್ರ ಬಗ್ಗೆ ಯಾರು ಗಮನ ಹರಿಸ್ತಿಲ್ಲ. ಅದಕ್ಕಾಗಿ ನಾವು ಹಿರಿಯ ನಾಗರಿಕರು ಪಾಂಡವಪುರದಲ್ಲಿ ತಿರುಗಾಡ್ತಕ್ಕಂಥ, ಆಮೇಲೆ ಮಕ್ಕಳುಗಳು ಇದು ಮಾಡ್ಬೇಕಾದ್ರೆ
ಆಮೇಲೆ ಮಕ್ಕಳ ಸಾಮಾನೆಲ್ಲ ಆಟ
ಎಲ್ಲ ಹೊಡೆದಾಗ ಎಲ್ಲ
ಭಯಭೀತರಾಗೋದ್ರು. ಆ ಮಟ್ಟಕ್ಕೆ ನಾವೇನು ಮಾಡಿದ್ರೆ ಎಲ್ಲ ಸ್ವಚ್ಛ ಮಾಡಿ ನೀಟ್ ಮಾಡಿ ಇಷ್ಟು ಖರ್ಚು ಮಾಡಿ ಮಾಡಿದ್ದೀವಿ ಸಹ.
ಮಕ್ಕಳು ಆಟ ಆಡೋದೆಲ್ಲ ಒಡೆದೋಗಿದೆ.
ಇನ್ನು ಮುಂದೆ ಯಾರ ಸಂಬಂಧಪಟ್ಟ ಅಧಿಕಾರಿಗಳು ವಹಿಸ್ಕೊಂಡು ಇದನ್ನು ಸ್ವಚ್ಛತೆ ಮಾಡ್ಕೊಂಡು ನಡೆಸ್ಕೊಂಡು ಹೋಗ್ಬೇಕು ಅಂತೇಳಿ ನಮ್ಮಲ್ಲಿ ಮನವಿ.
ಯಾರೋ ಮೇಂಟೆನೆನ್ಸ್
VC ನಾಲೆ ಎರಡು ಸೈಡು ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದಾರೆ. ಒಂದು ಪಾರ್ಕಿನಲ್ಲಿ ಏನೇನು ಆಟ ಉಪಕರಣಗಳು ಮತ್ತೆ ಮ್ಯೂಸಿಕಲ್ಲು ಇದು
ಇದೆ ಇದೆ ಅದೆಲ್ಲ ಇದೆ,
ಫೌಂಟೇನು
ಅರ್ಧಂಬರ್ಧ ಕೆಲಸಗಳು ನಿಂತಿದೆ.
ನಿಂತೋಗವೆ
ಅದಾಗಿಲ್ಲ ಗುರು, ಎಲ್ಲ ತುಕ್ಕಿಡ್ದೋಯ್ತದ
ಅದ್ರ ಬಗ್ಗೆ
ಅದು
ಸರ್.
ಹಿಡ್ದೋಯ್ತದೆ.
85 ಲಕ್ಷ ರೂಪಾಯಿ ಅದಕ್ಕೆ ರಿಲೀಸ್ ಆಗಿ ತಗೊಂಡು ಸುಮ್ಮನೆ ಹಂಗೆ ಹಾಳಾಗೋಗಿದೆ,
ಮ್ಯೂಸಿಕಲ್ ಫೌಂಟೇನ್ಗೆ 85 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ. ಅದೆಲ್ಲ ತುಕ್ಕಿಡ್ದೋಯ್ತಾ ಇದೆ. ಅದು ಹೋಯ್ತಲ್ಲ, ಅದು ಮತ್ತೆ ಅದು ಬರಲ್ಲ. ಅದು ಯಾಕಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ದಿನ ಸುಮಾರು ಸರಿ ನಾವು ಹೇಳೋದು ಸರ್, ಇದನ್ನು ಓಪನ್ ಮಾಡಿ
ಈಗ ಅದೆಲ್ಲ ಮಾಡಿರೋ ಕೆಲಸ ಎಲ್ಲ ಅದು ಅರ್ಧಕ್ಕೆ ವೇಸ್ಟ್ ಅಂತಂತ.
ಹಂಗೆ ವೇಸ್ಟ್ ಆಗಿದೆ.
ಅದಕ್ಕೆ ಇದು ವೇಸ್ಟ್ ಆಯ್ತಾ ಇದೆ ಅದು.
ಹೊಸ್ದಾಗೆ ತೆಗಿಬೇಕು ಸರ್, 4 ವರ್ಷ ಆಗೋಯ್ತು ಅದು.
ಈಗ ಅದು ಹೊಸ್ದಾಗೆ ಮಾಡ್ಬೇಕಾಯ್ತದೆ. ಈಗ ಇದು ಟೋಟಲಿ 8.5 ಕೋಟಿ ಎಸ್ಟಿಮೇಟ್ ಕಾಸ್ಟ್ ಇದು. ಈಗ 6.5 ಕೋಟಿ ಬಿಲ್ ಆಗಿದೆ ಇದು.
ಹ್ಮ್
ಏನಾಗಿದೆ ಅಂದ್ರೆ ಎಲ್ಲ ಕಳಪೆಯಿಂದ ಕೂಡಿದೆ ಇದು.
ಹ್ಮ್
ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ನಾವು ಸುಮಾರು ಸರಿ ದೂರವಾಣಿ ಮುಖಾಂತರ ಮಾತಾಡಿದ್ದೀವಿ. ಅವ್ರಾದ್ರೂ ಈಗ ಸ್ಪಂದಿಸ್ತಾ ಇಲ್ಲ. ಈಗೆಲ್ಲ ಹಿರಿಯ ನಾಗರಿಕರೆಲ್ಲ ಪಂಡ್ ಹಾಕೊಂಡು ಚಂದ ಹಾಕೊಂಡು ಇವತ್ತು ಎಲ್ಲರೂ ಕತ್ತರಿಸಿ ಅದು ಸುಮಾರು ಮಾಡಿದ್ದಾರೆ ಇದನ್ನ. ಈಗ ನಾವೇ ಇಷ್ಟೇ, ಸಾರ್ವಜನಿಕರ ದುಡ್ಡು ಲೋಪ ಆಗಬಾರ್ದು, ಸಾರ್ವಜನಿಕ ಉಪಯೋಗ ಆಗ್ಬೇಕಷ್ಟೇ. ಇದು ಯಾವನೊಬ್ಬ ಕಾಂಟ್ರಾಕ್ಟೋ ಇನ್ನೊಬ್ಬನ ಅಧಿಕಾರಿ ಬದಿಕೊಂಡು ಹೋಗಲ್ಲ ಮಾಡೋದು ಇದು. ಇದು ಸಾರ್ವಜನಿಕಕ್ಕೋಸ್ಕರ ಮಾಡಿರೋದು ಇದು. ಅದಕ್ಕೆ ಅವನ ಸಂಬಂಧಪಟ್ಟ ಅಧಿಕಾರಿ ತುರ್ತಾಗಿ ಮತ್ತೆ ಇದು ಮತ್ತೆ ಪಕ್ಕದ ಪಾರ್ಕು ಆ ಕಡೆ ಪಾರ್ಕ್ ನೋಡಿ, ಅದಂತೂ 5 ಅಡಿ 6 ಅಡಿ ಬೆಳೆದೈತೆ.
ಅಷ್ಟೇ ಬೆಳೆದಿತ್ತು ಸರ್ ಇದುವೇ.
ಒಳಗಡೆ ಯಾರೋ ಹೋಗಕ್ಕಾಯ್ತಲ್ಲ, ಎಲ್ಲ ಬಿದ್ದಿದೆ. ಎಲ್ಲ ಅಲ್ಲಿ ಮೇಂಟೆನೆನ್ಸ್ ಇಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ ಹಂಗೆ ಆಗೋಗಿದೆ.
ಯಾರೋ ಕಟ್ಟಾಕಿದ್ರು, ನೋಡಿದೆ.
ಇವ್ರು ಅವ್ರ ಮೇಲೆ ಹೇಳ್ತಾರೆ, ಅವ್ರು ಇವ್ರ ಮೇಲೆ ಹೇಳ್ತಾರೆ, ಇವ್ರು ಅವ್ರ ಮೇಲೆ ಹೇಳ್ತಾರೆ.
ನಿಮ್ಮವ್ರ ಮೇಲೆ
ಅದರಿಂದ ಸರ್, ನಮ್ಮ ಶಾಸಕರ ಗಮನಕ್ಕೂ ತಂದಿದ್ದೀವಿ ನಾವು. ಅವರು ಸಹ ಸಾಕಷ್ಟು ಜನ ಹೇಳಿದ್ದಾರೆ, ಅಧಿಕಾರಿ ಹೇಳಿದ್ದಾರೆ, ಅವರು ಬಂದು ನೋಡ್ಕೊಂಡು ಹೋಗಿದ್ದಾರೆ.
ಅವ್ರನ್ನೂ ಕರ್ಕೊಂಬಂದಿದ್ವಿ.
ಅವರು ಚೀಫ್ ಇಂಜಿನಿಯರ್ಗೆ ಮತ್ತು ಎಕ್ಸಿಕ್ಯೂಟಿವ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಹೇಳಿದ್ದಾರೆ. ಬಟ್ ಇನ್ನೂ ಇದು ಕೆಲಸ ಆಗಿಲ್ಲ ಸರ್.
ನಮ್ಮ ಅಭಿಪ್ರಾಯನೂ ಅಷ್ಟೇ. ಈಗ ಏನು ದೇವೇಗೌಡರು ಹೇಳಿದ್ರು ಆ ಪ್ರಕಾರ ಹಿಂದೆ ಭಾಳ ಅಚ್ಚುಕಟ್ಟಾಗಿ ನಡೀತಿತ್ತು.
ಹೇಳಿ ಸರ್ ಮಾತಾ ಹೇಳಿ ಸರ್.
ಮಕ್ಕಳುಗಳೆಲ್ಲ ಆಟ ಆಡ್ತಿದ್ರು, ಹಿರಿಯ ನಾಗರಿಕರೆಲ್ಲ ಓಡಾಡ್ಕೊಂಡಿದ್ರು. ಬರ್ತಾ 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 ಏನಾಯಿತು, ಇದು ಹುಲ್ಲು ಬೆಳ್ಕೊಂಡು ಹಾವುಗಳೆಲ್ಲ ಓಡಾಡಕ್ಕೆ ಶುರು ಮಾಡ್ದವು. ನಮಗೆ ಭಯ ಆಯಿತು, ಮಕ್ಕಳುಗಳೆಲ್ಲ ಹೆಣ್ಮಕ್ಳೆಲ್ಲ ಓಡಾಡ್ತಾರೆ, ಏನೋ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವೇನು ಮಾಡ್ದೋ, ಇಂಜಿನಿಯರ್ಗೆ ಸಂಬಂಧಪಟ್ಟಂಥವ್ರು ಶಾಸಕರ ಗಮನಕ್ಕೂ ತಂದಿದ್ವಿ. ಅವರು ನೋಡೋಣ ಮುನ್ಸಿಪಾಲ್ಟಿಗೆ ವಹಿಸ್ತೀವಿ ಅಂತ ಹೇಳಿದ್ರು. ಇದುವರೆಗೆ ಏನದು ಆಗಲಿಲ್ಲ. ಅದಕ್ಕೆ ನಾವೇನು ಮಾಡಿದ್ವಿ, ತೊಂದರೆ ಆಗೋದು ಬೇಡ ಅಂತ ಹೇಳ್ಬಿಟ್ಟು ಸಾರ್ವಜನಿಕರಿಗೆ ತೊಂದರೆ ಆಗೋದು ಬೇಡ, ಹಿರಿಯರೆಲ್ಲ ಒಂದಷ್ಟು ಜನ ಸೇರಿ ಹೆಣ್ಮಕ್ಳು ಸುಧಾ ನಮ್ಗೆ ಸಹಕರಿಸಿ ಮಾಡಿದ ಮೇಲೆ ನಾವು ಇದನ್ನು ಸ್ವಲ್ಪ ಅಚ್ಚುಕಟ್ಟಾಗಿ ಮಾಡಿದ್ದೀವಿ. ಆ ಪಾರ್ಕ್ ಅಂತೂ ತುಂಬ ಹದಗೆಟ್ಟಿದೆ. ಇನ್ನು ಮುಂದಾದರೂ ಸಂಬಂಧಪಟ್ಟಂಥ ಅಧಿಕಾರಿಗಳು ಅಥವಾ ಯಾವುದೇ ಇಲಾಖೆ ಸಂಬಂಧಪಟ್ಟಂಥ ಅಧಿಕಾರಿ ಯಾರೇ ಆಗಿರಲಿ, ಅದು ಅವರು ಇವರು ಅಂತ ನಮ್ಗೆ ಗೊತ್ತಿಲ್ಲ, ಸೊಬ್ಬು ಬೀಳೋದು ಬೇಡಿ.
ಇಲಾಖೆಗೆ ಸಂಬಂಧಪಟ್ಟ ಇಲಾಖೆ ಮಾಡ್ಕೊಡ್ಬೇಕು.
ಮುಂದಾದರೂ ಸಾರ್ವಜನಿಕರು ಓಡಾಡೋಕ್ಕೆ ಅನುಕೂಲ ಆಗಲಿ ಅಂತೇಳಿ ಮುಂದಾದ್ರೂ ಕ್ರಮ ಕೈಗೊಂಡ್ರೆ ನಮಗೆ ಭಾಳ ಉತ್ತಮ ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಅಲ್ಲಿ ರೋಡ್ಗಳು ಹೆಚ್ಚು ಅಗಲ ಆದ್ರಿಂದ ಹೆಚ್ಚು ಸಾಗಾಣಿಕೆ ವಾಹನಗಳೆಲ್ಲ ಓಡಾಡೋದು ಜಾಸ್ತಿ.
ಅಕ್ರಮ ಚಟುವಟಿಕೆಗಳು ನಡೀತಾವೆ ಆ ಪಾರ್ಕಲ್ಲಿ.
ಅಲ್ಲಿ ಭಯ ಓಡಾಡೋಕ್ಕೆ ಆ ಮಟ್ಟಕ್ಕೆ ಆಗಿದೆ. ಯಾಕೆಂದ್ರೆ ನೋಡ್ತಾ ಇದ್ದೀವಿ, ರೋಡಲ್ಲಿ ಹೋಗ್ತಿದ್ದಂಗೆ ಇದ್ಕಿದ್ದಂಗೆ ಅಪಘಾತಗಳಾಗಿ ಎಷ್ಟೆಷ್ಟು ಜನ ಸಾವಿಗೀಡಾಗ್ತದೆ ಅಂತೇಳಿ.
2-3 ಜನ ಹೋಗೇ ಬಿಟ್ರು ಅಪಘಾತವಾಗಿ.
ಅದು ಭಯದಿಂದಾಗಿ ಏನು ಮಾಡ್ತಾರೆ, ಎಲ್ಲರೂ ಪಾರ್ಕ್ ಒಳಗೆ ಬರ್ತಾರೆ. ಅದಕ್ಕಾಗಿ ಇಲ್ಲೂ ಕೂಡ ನಾವು ಹಾವುಗಳನ್ನು ಓಡಾಡೋದ್ರಿಂದ ತಪ್ಪಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಆದ್ದರಿಂದ ಇಲ್ಲೂ ಕೂಡ ಅಪಘಾತ ತುಂಬ ಸಾಮಾನ್ಯ ಸಂಭವಿಸೋದು ಬೇಡ ಅಂತೇಳಿ ನಾವು ಈ ಥರ ಮನವಿ ಮಾಡ್ಕೊಳ್ತಾ ಇರೋದು.
ಇರ್ಲಿ ಇರ್ಲಿ, ಬೇಡ ಬೇಡ ಬೇಡ, ಅನ್ಕೊಂಡಿದ್ದಲ್ಲ ಆಯ್ತದೆ.
ಭಾಳ ಕೆಟ್ಟ ಆಗಿದೆ. ಮುಂದಿನ ದಿನಗಳಲ್ಲಾದರೂ ಇದನ್ನು ಕ್ರಮ ಕೈಗೊಂಡ್ರೆ ನಾವು ಉತ್ತಮ ಅಂತೇಳಿ ನಾವು ನಮ್ಮಲ್ಲಿ ಮನವಿ ಮಾಡ್ಕೊ ಸಂಬಂಧಪಟ್ಟ ಅಧಿಕಾರಿಗಳನ್ನ ಮನವಿ ಮಾಡ್ಕೊಳ್ತೀವಿ ಅಷ್ಟೇ.
ಭಿಕ್ಷೆ ಬೇಡಿ ಇದನ್ನ ಮಾಡಿರೋದು ನಾವು.
ಈಗ
ಇವತ್ತು ಬಿಡ್ತಾ ಇಲ್ಲ, ಇವತ್ತು ಕೇಳ್ತಾ ಇದೀವಿ. ಒಂದು ಎಣ್ಣೆ ಸುಂತ ಬಿಡ್ತಾ ಇಲ್ಲ, ಯಾರೇ ಬಂದ್ರು ಭಿಕ್ಷೆ ಬೇಡಿ ನಾವೇ ಮಾಡ್ತಾ ಇರೋದು. ಆದ್ರಿಂದ ಪಾರ್ಕ್ ಹೊಸಿ ಚೆನ್ನಾಗಿರ್ಲಿ, ಹಾವು ಹಲ್ಲಿಗಳೆಲ್ಲ ಓಡಾಡಿ ಭಯ ಆಯ್ತಾ ಇದೆ.
ಬಂದೆ ಬಂದೆ.
ಬರುವಂಥವ್ರು ಯಾರ ಪುಣ್ಯಾತ್ಮರು MLA ಆಗ್ಬೋದು, ಅವರ ವರ್ಕರ್ಸ್ ಆಗ್ಬೋದು, ಇಂಜಿನಿಯರ್ಗಳಾಗ್ಬೋದು, ಯಾರ ಬಂದು ಒಂದು ಒಳ್ಳೆ ತಂದೆಲ್ಲ ಇನ್ನು ಮುಂದೆ ಆದ್ರೂ ಒಂದು ಅನುಕೂಲವಾಗಿ ಮಾಡ್ಕೊಂಡೋಗ್ಲಿ ಅನ್ನೋದೊಂದು ಮನವಿ ಮಾಡ್ತೀವಿ ಅಷ್ಟೇ. ಮಾಡಲಿಲ್ಲ ಅಂತಂದರೆ ಇನ್ನು ಮುಂದೆ ಮುಂದೆ ಏನು ಮಾಡಬೇಕು, ಅದನ್ನು ಸ್ಟ್ರೈಕ್ ಮಾಡೋದು, ಬೀಗ ಹಾಕೋದು, ಅದನ್ನು ನಮ್ಗೆ ಸಂಬಂಧಪಟ್ಟಂಗೆ ಎಲ್ಲರೂ ಸೇರಿ ಆ ರೀತಿ ಮಾಡ್ತೀವಿ. ಇಷ್ಟೇ ನಮ್ಮದು ಮಾತಾಡೋದು, ಹೆಚ್ಚಿಗೆ ಮಾತಾಡೋದು.
ಈಗ ಪಾರ್ಕು ನಿರ್ಮಿಸಿ ಒಂದ್ ಸ್ವಲ್ಪ ಚೆನ್ನಾಗಿತ್ತು, ಈಗ ಅರ್ಧಂಬರ್ಧ ಹಾಳಾಯ್ತೈತೆ.
ಚೆನ್ನಾಗಿತ್ತು ಮೊದಲು,
ಪೂರ್ತಿ ಹಾಳಾಗ್ದೇನೆ ಸೇವ್ ಮಾಡಿ.
ಮೊದಲು ಚೆನ್ನಾಗಿತ್ತು ಪಾರ್ಕ್, ಮೊದಲು ಎಲ್ಲ ಚೆನ್ನಾಗಿತ್ತು. ಈಗ ಕೆಲವಾರು ಇದರಿಂದ ನಾವು ತಿಂಗಳಿಂದ ನೋಡ್ನಾರ್ದೇ ಈ ರೀತಿ ಮಾಡಿರೋದು ಹಾಳಾಗಿದೆ. ಹಾಳಾಗಿರೋ ದೇಶದಿಂದ ಒಂದು ಸ್ವಲ್ಪ ಕ್ಲೀನಾಗಿ ಈಗ ಮಾಡಿಸಿದ್ದೀವಿ.
ಎಲ್ಲ ನೀವೇನು ಸುಮ್ಮನೆ ಎಲ್ಲ ರಿಪೇರಿ ಮಾಡ್ತಾ ಕೂತಿದ್ದೆ.
ಆ ಮಾಡಿಸಿರೋ ದೇಶದಿಂದ ಇನ್ನು ಮುಂದಾದರೂ ಅವರು ಒಂದು ಮಾಡ್ಕೊಂಡು ಹೋಗ್ಬೇಕು ಅಂತ ಒಂದು ಮನವಿ ಮಾಡ್ತೀವಿ.
ಸರ್, ಆಟೋ ಉಪಕರಣಗಳೆಲ್ಲ ಮುರಿದೋಗಿದೆ.
ಮೇಂಟೆನೆನ್ಸ್ ಯಾರು ಏನು
ಮೇಂಟೆನೆನ್ಸ್ ನೋಡಿ ಎಲ್ಲ ಮುರಿದೋಗಿದೆ. ಅದು ಮುರಿದೋಗಿದೆ, ಅಲ್ಲೂ ಮುರಿದೋಗವೆ, ಅಲ್ಲೇ ಮುರಿದೋಗವೆ, ಎಲ್ಲ ಮುರಿದೋಗಿದೆ.
ಮುರಿದೋಗ ಅಲ್ಲಿ ಕೆಳಗೆ ಬಿದ್ದಾವ ನೋಡಿದವು.
ಅದನ್ನ ಸಂಬಂಧಪಟ್ಟ ಅಧಿಕಾರಿಗಳು ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ.
ಹಾ,
ನಾವು ಸಾಕಷ್ಟು ಬಾರಿ ದೂರವಾಣಿ ಮುಖಾಂತರ ನಾವು ಅವ್ರಿಗೆ ಕರೆ ಮಾಡಿ ಅವ್ರು ಮನವಿ ಮಾಡಿದ್ದೀವಿ, ಎದುರಿಸಿದ್ವಿ, ಗಲಾಟೆ ಮಾಡಿದ್ದೀವಿ. ಆದ್ರೂ ಅವ್ರು ಯಾರು ಸ್ಪಂದಿಸ್ತಾ ಇಲ್ಲ. ಅದಕ್ಕೆ ನಾವು ಶಾಸಕರು ಮಾಡ್ತಾ ಇರೋದು, ಶಾಸಕರ ಮುಖಾಂತರ ಅವ್ರಿಗೆ ಸ್ವಲ್ಪ ಎದುರಿಸಿ ಅವರಿಗೆ ಶಾಸಕರು ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ನಾವು ಶಾಸಕರು ಮನವಿ ಮಾಡ್ಕೊತೀವಿ ಸರ್.
ತಮ್ಮಣ್ಣದೇ ಬೇಕಾದಷ್ಟು. ಸಂಬಂಧಪಟ್ಟ ಇಲಾಖೆ.
ಗುರಿ ಸರ್.
ಅದನ್ನ ಹೇಳಿ.
ಯಾಕೆಂದ್ರೆ 8.5 ಕೋಟಿ ರೂಪಾಯಿ ಖರ್ಚು ಮಾಡಿದ್ರು ಸಾರ್ವಜನಿಕ ದುಡ್ಡು, ಹೊಟ್ಟೆ ಉರಿತದೆ. ಸಾರ್ವಜನಿಕ ದುಡ್ಡಲ್ಲಿ ತಂದು ಖರ್ಚು ಮಾಡಿಬಿಟ್ಟು ಅದು ವಿನಯ ಆಗ್ತದೆ ನೋಡಿ. 85 ಲಕ್ಷ ರೂಪಾಯಿ ಫೌಂಟನ್ ಖರ್ಚು ಮಾಡಿರೋದು, ಅದು ತುಕ್ಕಿಡಿದು ಹೋಯ್ತಾ. ಅದು ಒಂದು ದಿನ ಅದು ಓಪನ್ ಆಗಲಿಲ್ಲ. ಅದು ಏನಕ್ಕೆ ಮಾಡಬೇಕು? ಇದಕ್ಕೆ ಮಾಡಲೇ ಬೇಕಾಗಿಲ್ಲ. 85 ಲಕ್ಷ ರೂಪಾಯಿ ಅದಕ್ಕೆ ಖರ್ಚಾಗಿರೋದಂತೆ. ಓಪನ್ ಆಗಿಲ್ಲ ನೋಡಿ, ಎಲ್ಲ ತುಕ್ಕಿಡ್ದಿದೆ. ತಾವು ಬೇಕಾದ್ರೆ ನೋಡಿ ಒಂದ್ಸಲ ಹೋಗಿ ಬೇಕಾದ್ರೆ.
ಆಮೇಲೆ ಮತ್ತೊಂದು ವಿಚಾರ ಸರ್, ನಾವು ಇದಕ್ಕೆ ಸಂಬಂಧಪಟ್ಟಂಗೆ ಅಂತೇಳಿ ಮುನ್ಸಿಪಾಲ್ಟಿ ಚೀಫ್ ಆಫೀಸರ್ ಕೇಳಿದಾಗ ಇದಕ್ಕೂ ನನಗೂ ಸಂಬಂಧ ಇಲ್ಲ, ನನಗೆ ಇದು ಗೊತ್ತೇ ಇಲ್ಲ, ನಮ್ಗೆ ಯಾರೂ ಇದು ವಹಿಸಿಲ್ಲ ಅಂತ ಪ್ರಶ್ನೆ ತಂದರು. ಅಟ್ಲೀಸ್ಟು ಸ್ವಚ್ಛ ಮಾಡೋಕ್ಕಾರ ಬರೋಕೆ ಹೇಳ್ರಿ, ಒಂದು ಇಬ್ಬರನ್ನ ಕಳಿಸ್ಕೊಡಿ ಅಂದರೆ ಕಳಿಸ್ಕೊಡ್ಲಿಲ್ಲ ಅವರು. ಆಮೇಲೆ HNS sir ಹೋದಾಗ ಇರಿಗೇಷನ್ಗೆ ಹೋಗಿ ಅಂತ ಹೇಳಿದ್ರಂತೆ, ಅವರು ನಮಗೆ ಗೊತ್ತಿಲ್ಲ ಅಂದ್ರಂತೆ. ಅಲ್ಲಿಂದ ನಾಗಮಂಗಲಕ್ಕೆ ಹೋಗಿ ಅಂದ್ರಂತೆ.
ಎಲ್ಲಾರು ಇದು ಮಾಡೋದು
ಈಗ ನಾಗಮಂಗಲಕ್ಕೆ ಹೋಗಕ್ಕಾಯ್ತದ ನಾವು? ಏನು ಇದರ ವಿಚಾರ ಏನು ಅಂತ ಗೊತ್ತಿಲ್ಲ. ಆ ಮುಖ್ಯ ಅಧಿಕಾರಿ ಇಲ್ಲಿದ್ದವರು ಪಾಂಡವಪುರ ಅಂದರೆ ಪೂರ್ಣ ಎಲ್ಲ ಸೇರ್ತಕ್ಕಂಥದ್ದು ಅವ್ರಿಗೆ, ಅವ್ರಿಗೆ ಏನೂ ಇಲ್ಲ ಎತ್ತ ಇಲ್ಲ ಅನ್ನೋಂಗೆ ಆಡ್ತಾನೆ.
ಆದ್ರೆ VC Nagar bridge ಮೇಲೆ ಸರ್, ಆ ಮಳೆ ಹೋಯ್ತು ಅಂದ್ರೆ ಒಂದ್ ಅಡಿ ನೀರು ನಿಂತದೆ. ಮೊನ್ನೆ ಮಳೆ ಆಗಿದೆ, ಹೆಣ್ಮಕ್ಳ ಸಾಲ ಸ್ಕೂಲ್ ಮಕ್ಕಳೆಲ್ಲ ಬರ್ತಾ ಇದಾರೆ, ಎಲ್ಲ ಮೇಕ್ ಹತ್ತಿ ಹತ್ತಿ ಇದ್ರ ಮೇಲೆ ಬ್ರಿಡ್ಜ್ ಮೇಲೆ ಹೋಗ್ತಾ ಇದಾರೆ.
ಆ ಸೇತುವೆ ಪೂರ್ತಿ ಕಟ್ಕೊಬಿಟ್ಟದ ಕೃಷ್ಣಪ್ಪ.
ಏನಾದ್ರು ಹೆಚ್ಚು ಕಮ್ಮಿ ಆಗಿ ಅದು ಯಾರ ಅಪಘಾತ ಆದ್ರೆ ಯಾರು ಹೊಣೆ ಅದಕ್ಕೆ?
ಅಲ್ಲಿ ಸೇತುವೆ ಮಳೆ ಹೋದಾಗ ನೀರು ತುಂಬ್ಕೊಂಡು ನಿಂತ್ಕೊತದೆ.
ಅದಕ್ಕೆ ನಾವು VC ಇವ್ರಿಗೆ ಹೇಳ್ದು.
ಅದೊಂಚೂರು ಪ್ಲಾನ್ ಹಾಕಿ.